Audio Jungle.
ಅವರ ಕರುಗಳು ತನ್ನದೇ ಆದಂತಹ ಅಂಗ ಸೌಂದರ್ಯವನ್ನು ನೀಡೋದಕ್ಕೆ ಜ್ಯೋತಿವರ್ಣ ಪ್ರಸಾದವೇ ಆಗಿರ್ತಕ್ಕಂಥ ಅಂಗಳದ ಮುಂಭಾಗದಲ್ಲಿ ತನ್ನ ಮೈಕಟ್ಟನ್ನು ತೋರಿಸ್ತಾ ಇದ್ದಾವೆ. ಪಾಶ್ಚಾಪುರದ ಬಸಲಿಂಗ ಬಸವಣ್ಣ ಅಂಬಲಿಯವರ ಜೋಡೆತ್ತುಗಳ ಪ್ರದರ್ಶನ ನಡೀತಾ ಇದೆ. ದಯವಿಟ್ಟು ದಕ್ಷಿಣ ಬೀದಿ ಮುಖವಾಗಿ ಇರತಕ್ಕಂತಹ ನಿಷ್ಪಕ್ಷಪಾತ ನಿರ್ಣಾಯಕರು, ವಡಾರಟ್ಟಿ ಗ್ರಾಮದಿಂದ ಬಂದಂತಹ ಅತಿಥಿಗಳು ತಮ್ಮ ಸೇವೆಯನ್ನ ಮಾಡ್ತಾ ಇದ್ದೀರಿ. ಪಾಶ್ಚಾಪುರದ ಬಸಲಿಂಗ ಬಸವಣ್ಣ ಅಂಬಲಿಯವರ ಜೋಡೆತ್ತುಗಳ ಪ್ರದರ್ಶನ ನಡೀತಾ ಇದೆ. ದಯವಿಟ್ಟು ದಕ್ಷಿಣ ಬೀದಿ ಮುಖವಾಗಿ ಇರತಕ್ಕಂತಹ ನಿಷ್ಪಕ್ಷಪಾತ ನಿರ್ಣಾಯಕರು, ವಡಾರಟ್ಟಿ ಗ್ರಾಮದಿಂದ ಬಂದಂತಹ ಅತಿಥಿಗಳು ತಮ್ಮ ಸೇವೆಯನ್ನ ಮಾಡ್ತಾ ಇದ್ದೀರಿ.